ಹಾಯ್ ಸ್ನೇಹಿತರೆ, ಮಾಧ್ಯಮ ಜಗತ್ತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, IPL ತಂಡದ ಮಾಲೀಕರು ಅಗರ್ಭ ಶ್ರೀಮಂತರು, ಸಾವಿರಾರು ಕೋಟಿಯ ಒಡೆಯರು ಅನ್ನೋ ವಿಚಾರ ನಿಮಗೆಲ್ಲ ತಿಳಿದೇ ಇದೆ. ಆದ್ರೆ IPL ತಂಡಗಳನ್ನ ಮುನ್ನಡೆಸುತ್ತಿರುವ ಕ್ಯಾಪ್ಟನ್ಗಳು ಎಷ್ಟು ಶ್ರೀಮಂತರು ಗೊತ್ತಾ? ಯಾವ ತಂಡದ ನಾಯಕನ ಬಳಿ ಹೆಚ್ಚು ಆಸ್ತಿ ಇದೆ, ಯಾವ ತಂಡದ ನಾಯಕನ ಬಳಿ ಕಮ್ಮಿ ಆಸ್ತಿ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Number one, M S Dhoni. Chennai Super Kings ಅಥವಾ csk ತಂಡದ ಕ್ಯಾಪ್ಟನ್ ಆಗಿರುವ Msdhoni ಬರೋಬ್ಬರಿ ಸಾವಿರದ ನಲವತ್ತು ಕೋಟಿ ಮೊತ್ತದ ಆಸ್ತಿಪಾಸ್ತಿ ಇದೆ. ಈ ಈ ಮೂಲಕ IPL ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶ್ರೀಮಂತ ಕ್ಯಾಪ್ಟನ್ ಎನಿಸಿಕೊಂಡಿದ್ದಾರೆ. ಮೂಲತಃ ಜಾರ್ಖಂಡ್ ರಾಜ್ಯದವರಾದ ಇವರಿಗೆ ನಲವತ್ತೆರಡು ವರ್ಷ ವಯಸ್ಸು. ನಂಬರ್ ಎರಡು, ಪ್ಯಾಟ್ ಕಮಿನ್ಸ್. sunrisershyderabad ಅಥವಾ ಎಸ್ಆರ್ಎಚ್ ತಂಡದ ನೂತನ ಕ್ಯಾಪ್ಟನ್ ಆಗಿರುವ ಪ್ಯಾಟ್ ಕಮಿನ್ಸ್ ಬಳಿ ಬರೋಬ್ಬರಿ ಮುನ್ನೂರೈವತ್ತು ಕೋಟಿ ಆಸ್ತಿಪಾಸ್ತಿ ಇದೆ. ಈ ಮೂಲಕ ಅವರು ಎರಡನೇ ಶ್ರೀಮಂತ ನಾಯಕ ಎನಿಸಿಕೊಂಡಿದ್ದಾರೆ. ಮೂಲತಃ ಆಸ್ಟ್ರೇಲಿಯಾ ದೇಶದವರಾದ ಇವರಿಗೆ ಮೂವತ್ತು ವರ್ಷ ವಯಸ್ಸು. ಇವರು ಆಸ್ಟ್ರೇಲಿಯಾ ತಂಡದ ನಾಯಕರೂ ಹೌದು. ಮೂರು, shikkardhawan. ಪಂಜಾಬ್ ಕಿಂಗ್ಸ್ ಅಥವಾ pk ತಂಡದ ನಾಯಕರಾಗಿರುವ shikkardhawan ನೂರ ಇಪ್ಪತ್ತೈದು ಕೋಟಿ ಮೌಲ್ಯದ ಆಸ್ತಿಗೆ ಒಡೆಯರಾಗಿದ್ದಾರೆ. ಈ ಮೂಲಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ನ ಮೂರನೇ ಶ್ರೀಮಂತ ನಾಯಕ ಎನಿಸಿಕೊಂಡಿದ್ದಾರೆ. ಮೂಲತಃ ದೆಹಲಿಯವರಾದ ಇವರಿಗೆ ಮೂವತ್ತೆಂಟು ವರ್ಷ ವಯಸ್ಸು. ನಂಬರ್ ನಾಲ್ಕು, Faf du Plessis. Royal Challengers Bengaluru ಅಥವಾ rcb ತಂಡದ ಕ್ಯಾಪ್ಟನ್ ಆಗಿರುವ ಫಾಫ್ do Plessis ಬಳಿ ನೂರ ಇಪ್ಪತ್ತು ಕೋಟಿ ಆಸ್ತಿಪಾಸ್ತಿ ಇದೆ. ಇವರು ಸೌತ್ ಆಫ್ರಿಕಾ ತಂಡದ ಮಾಜಿ ನಾಯಕರೂ ಸಹ ಹೌದು. ಇವರಿಗೆ ಮೂವತ್ತೊಂಬತ್ತು ವರ್ಷ ವಯಸ್ಸು. ನಂಬರ್ ಐದು, ಕೆಎಲ್ ರಾಹುಲ್. Lucknowsupergiants ಅಥವಾ ಎಲ್ಎಸ್ಜಿ ತಂಡದ ನಾಯಕರಾಗಿರುವ ಕೆಎಲ್ ರಾಹುಲ್ ತೊಂಬತ್ತೆಂಟು ಕೋಟಿ ಮೌಲ್ಯದ ಆಸ್ತಿಪಾಸ್ತಿಯ ಒಡೆಯ. ಮೂಲತಃ ಕರ್ನಾಟಕದವರಾದ ಇವರಿಗೆ ಮೂವತ್ತೊಂದು ವರ್ಷ ವಯಸ್ಸು. ಆರು, hardikpandya. Mumbaindians ಅಥವಾ mi ತಂಡದ ನಾಯಕರಾಗಿರುವ ಇವರು ಆರನೇ ಸ್ಥಾನದಲ್ಲಿದ್ದಾರೆ. ಇವರ ಬಳಿ ಇರುವ ಎಲ್ಲ ಆಸ್ತಿ ಪಾಸ್ತಿ ಸೇರಿಸಿದರೆ ತೊಂಬತ್ತೊಂದು ಕೋಟಿ ಆಗಬಹುದು ಅಂತ ಅಂದಾಜಿಸಲಾಗಿದೆ.
ಗುಜರಾತ್ ರಾಜ್ಯದ ಇವರಿಗೆ ಮೂವತ್ತು ವರ್ಷ ವಯಸ್ಸು. ನಂಬರ್ ಏಳು, ರಿಷಬ್ ಪಂತ್. delhicapitals ಅಥವಾ ಡಿಸಿ ತಂಡದ ನಾಯಕರಾಗಿ ಕಂಬ್ಯಾಕ್ ಆಗಿರುವ ಇವರು ಎಂಬತ್ತಾರು ಕೋಟಿ ಮೌಲ್ಯದ ಆಸ್ತಿಗೆ ಒಡೆಯರು. ಉತ್ತರಾಖಂಡ್ ರಾಜ್ಯದ ಇವರಿಗೆ ಇಪ್ಪತ್ತಾರು ವರ್ಷ ವಯಸ್ಸು. ನಂಬರ್ ಎಂಟು, sanjsamsan. rajastanroyals ಅಥವಾ ಆರ್ಆರ್ ತಂಡದ ಕ್ಯಾಪ್ಟನ್ ಆಗಿರುವ ಇವರು ಈ ಪಟ್ಟಿಯ ಎಂಟನೇ ಸ್ಥಾನದಲ್ಲಿದ್ದಾರೆ. ಇವರ ಬಳಿ ಎಂಬತ್ತೆರಡು ಕೋಟಿ ಆಸ್ತಿ ಇದೆ. ಮೂಲತಃ ಕೇರಳ ರಾಜ್ಯದವರಾದ ಇವರಿಗೆ ಇಪ್ಪತ್ತೊಂಬತ್ತು ವರ್ಷ ವಯಸ್ಸು. ನಂಬರ್ ಒಂಬತ್ತು, shreyasayyar. kolkattaknightriders ಅಥವಾ kkr ತಂಡದ ನಾಯಕರಾಗಿರುವ ಇವರಿಗೆ ಐವತ್ತೆಂಟು ಕೋಟಿ ಆಸ್ತಿ ಇದೆ. ಮೂಲತಃ ಮಹಾರಾಷ್ಟ್ರದವರಾದ ಇವರಿಗೆ ಇಪ್ಪತ್ತೊಂಬತ್ತು ವರ್ಷ ವಯಸ್ಸು. ನಂಬರ್ ಹತ್ತು, ಶುಭ್ಮನ್ ಗಿಲ್. ಗುಜರಾತ್ ಟೈಟಾನ್ಸ್ ಅಥವಾ ಜಿಟಿ ತಂಡದ ನಾಯಕರಾಗಿರುವ ಇವರಿಗೆ ಮೂವತ್ತೆರಡು ಕೋಟಿ ಆಸ್ತಿ ಇದೆ. ಈ ಮೂಲಕ ಇವರು ಕಮ್ಮಿ ಆಸ್ತಿಯನ್ನು ಹೊಂದಿರುವ ಐಪಿಎಲ್ ತಂಡದ ನಾಯಕರೆನಿಸಿಕೊಂಡಿದ್ದಾರೆ. ಪಂಜಾಬ್ ರಾಜ್ಯದ ಇವರಿಗೆ ಈಗ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಸೊ ಸ್ನೇಹಿತರೆ, ಇದಿಷ್ಟು ಈ ಬಾರಿಯ ಐಪಿಎಲ್ನ ಶ್ರೀಮಂತ ಕ್ಯಾಪ್ಟನ್ ಯಾರು, ಅವರ ಬಳಿ ಎಷ್ಟು ಆಸ್ತಿ ಇದೆ ಅಂತ ತಿಳಿಸಿಕೊಡುವ.